Hello everyone, you are watching News Insights. Let's watch today's news updates.
ಉಚಿತ ಸಾಮೂಹಿಕ ವಿವಾಹವನ್ನು ಏರ್ಪಾಡು ಮಾಡಿದ್ದೀವಿ. ಇದು ಪ್ರಾರಂಭ ಆಗಿದ್ದು 1999ರಲ್ಲಿ. 27ನೇ ವರ್ಷದ ಸಾಮೂಹಿಕ ವಿವಾಹ ದಿನಾಂಕ 26/2/2026ರಂದು ಗುರುವಾರ ಬೆಳಿಗ್ಗೆ 11:23ರಿಂದ 12:10ರೊಳಗೆ ಸಲ್ಲುವ ಮೇಷ ಲಗ್ನದಲ್ಲಿ ತಾಯಿ ಸನ್ನಿಧಾನದಲ್ಲಿ ಉಚಿತ ಸಾಮೂಹಿಕ ವಿವಾಹ ವೇದಿಕೆಯನ್ನು ನಾವೆಲ್ಲ ವೇದಿಕೆಯ ವ್ಯವಸ್ಥಾಪಕರು ಆಯೋಜಿಸಿದ್ದೀವಿ. ಗುರು ಹಿರಿಯರ ಆಸೆಯಂತೆ ಈ ದಿನಾಂಕವನ್ನು ನಿಗದಿಪಡಿಸಿ ತಮ್ಮ ಮುಂದೆ ಇವತ್ತು ಬೆಂಗಳೂರು ನಗರ ಇರ್ಬೋದು, ಬೆಂಗಳೂರು ಗ್ರಾಮಾಂತರ ಇರ್ಬೋದು, ರಾಜ್ಯದ ಯಾವುದೇ ಯಾವುದೇ ಮೂಲೆ ಇರ್ಬೋದು, ಹೊರ ರಾಜ್ಯದಲ್ಲೂ ಇರ್ಬೋದು. ಯಾಕೆಂದರೆ ಹುಡುಗ ಬೆಂಗಳೂರಲ್ಲಿದ್ದರೆ ಹುಡುಗಿ ತಮಿಳುನಾಡಲ್ಲಿರುತ್ತೆ, ಆಂಧ್ರದಲ್ಲಿರುತ್ತೆ, ಕೇರಳದಲ್ಲಿರುತ್ತೆ. ಈ ಥರ ಒಂದು ಒಂದೇ ಕಡೆ ಇರಲ್ಲ ಹುಡುಗ ಹುಡುಗಿ. ಆ ಒಂದು ಜೋಡಿಗಳಿಗೆ ತಂದೆ ತಾಯಿ ಪೋಷಕರು ನೋಡಿ ಅವರ ಒಪ್ಪಂದದ ಮೇರೆಗೆ ಈ ಒಂದು ನೋಂದಾಯಿಸ್ಕೊಳ್ಳೋಕ್ಕೆ ಕಡೆ ದಿನಾಂಕ ನಾವು ಕೊಟ್ಟಿರ್ತಕ್ಕಂಥದ್ದು ವೇದಿಕೆಯಿಂದ 15/2/26ರೊಳಗಡೆ ನೋಂದಾಯಿಸ್ಕೊಳ್ಬೇಕು ಅಂತೇಳಿ ತಮ್ಮ ಮುಖೇನ ವಿನಂತಿಯನ್ನ ವೇದಿಕೆ ಪರವಾಗಿ ಮಾಡ್ತಾ ಇದ್ದೀವಿ. ಹುಡುಗಿಗೆ 18 ವರ್ಷ ತುಂಬಿರಬೇಕು, ಹುಡುಗನಿಗೆ 21 ವರ್ಷ ವಯೋಮಿತಿ ಸರ್ಟಿಫಿಕೇಟ್ ಒಂದಿಗೆ ಪೋಷಕರೊಂದಿಗೆ ಬಂದು ಕೊಟ್ಟಿರ್ತಕ್ಕಂಥ ವಿಳಾಸ ದೂರವಾಣಿ ಮುಖೇನ ಮಾಡಿಕೊಂಡು ಅಲ್ಲಿ ನಿಮ್ಮೆಲ್ಲರ ಸಹಕಾರದಿಂದ, ಸಂಘ ಸಂಸ್ಥೆಗಳ ಸಹಕಾರದಿಂದ, ಹಿರಿಯರ ಸಹಕಾರದಿಂದ, ಸ್ವಾಮೀಜಿಗಳ ಆಶೀರ್ವಾದದಿಂದ ವೇದಿಕೆಯ ನಾವೆಲ್ಲ ಸದಸ್ಯರು ಇವತ್ತು ತಮ್ಮ ಮುಂದೆ 27ನೇ ವರ್ಷಕ್ಕೆ ಆಸಕ್ತಿ ಉಳ್ಳ ವಧುವರರು ತಂದೆ ತಾಯಿಗಳ ಜೊತೆಯಲ್ಲಿ ಬಂದು ನೋಂದಾಯಿಸಿಕೊಳ್ಬೇಕು ಅಂತೇಳಿ ಇವತ್ತು ನಾವೊಂದು ತಮ್ಮ ಮುಂದೆ ಪತ್ರಿಕಾಗೋಷ್ಠಿಯ ಮುಖೇನ ವಿನಂತಿ ಮಾಡಕ್ಕೆ ಬಂದಿದ್ದೀವಿ. ತಮ್ಮಲ್ಲಿ ವಿನಂತಿ ಇಷ್ಟೇ, ಬಡವದೇ ತಾಯಿ ಬನಶಂಕರಮ್ಮನ ಸನ್ನಿಧಾನ, ಒಂದೇ ವೇದಿಕೆ, ಒಂದೇ ಅಡಿಯಲ್ಲಿ, ಒಂದೇ ನಿಮಿಷದಲ್ಲಿ ಹಿಂದೂ ಸಂಪ್ರದಾಯದಂತೆ ಸರಳವಾಗಿ ಸಾಮೂಹಿಕ ವಿವಾಹವನ್ನ ವ್ಯವಸ್ಥೆಯನ್ನ ನಾವು ಮಾಡ್ಕೊಂಡ್ ಬರ್ತಾ ಇದ್ದೀವಿ. ಅದು ಇವತ್ತು ಮುಂದುವರೆದಿದೆ. ಅದು ಬೆಂಗಳೂರಲ್ಲಿ ಇವತ್ತು ನಿರಂತರ ನಡೀತಾ ಇದೆ. ಧರ್ಮಸ್ಥಳ ಶ್ರೀ ಮಂಜುನಾಥನ ಸನ್ನಿಧಾನ ಬಿಟ್ಟರೆ ಎರಡನೇದು ತಾಯಿ ಬನಶಂಕರಮ್ಮನ ಸನ್ನಿಧಾನದಲ್ಲಿ. ಅದಕ್ಕೆ ನಿಮ್ಮೆಲ್ಲರ ಸಹಕಾರ, ನಿಮ್ಮೆಲ್ಲರ ಒಂದು ಒತ್ತನ್ನು ಕೊಟ್ಟು ನೋಂದಾಯಿಸ್ಕೊಳ್ಳಿ. ಈ ಒಂದು ಸಾಲದ ಸುರುಳಿಯಲ್ಲಿ ಸಿಲುಕಬೇಡಿ. ಇದು ಸರಳವಾಗಿ ಆಗ್ತಾ ಇರ್ತಕ್ಕಂಥದ್ದು ಅಂತಕ್ಕಂಥ ತಮ್ಮ ಪತ್ರಿಕಾ ಮಾಧ್ಯಮದಲ್ಲಿ ಪ್ರಕಟಣೆ ಮಾಡಿ, ಎಲೆಕ್ಟ್ರಾನ್ ಮೀಡಿಯಾದಲ್ಲೂ ಸಹಿತ ಪ್ರಚಾರವನ್ನು ತಾವು ನೋಂದಾಯಿಸ್ಕೊಳ್ಳಿ ಅಂತ ಒತ್ತು ಕೊಟ್ಟಿದ್ದ ಪ್ರಯುಕ್ತ 27ನೇ ವರ್ಷಕ್ಕೆ ಬಂದು ನಿಂತಿದೆ. ಅದಕ್ಕೆ ತಮ್ಮ ಮುಂದೆ ನಾವೆಲ್ಲ ವೇದಿಕೆಯ ಮತ್ತೊಮ್ಮೆ ಮುತ್ತಪ್ಪನವ್ರು ಇರ್ಬೋದು, ಬಿ ಆರ್ ದಾಮೋದರ ಇರ್ಬೋದು, ಆರ್ ನಾರಾಯಣ ಸ್ವಾಮಿ ಅವರು, ಸಿ ಮುತ್ತಪ್ಪ ಇರ್ಬೋದು, ಸತೀಶ್ ಇರ್ಬೋದು,
ಬನ್ನಿ.
ಎಸ್ ಕೆ ನಟರಾಜ್ ಅವರು ಇರ್ಬೋದು, ನಾವೆಲ್ಲ ಇವತ್ತು ತಮ್ಮ ಮುಂದೆ ಮನವಿ ಮಾಡೋಕ್ಕೆ ಯಾರು ಇದಕ್ಕೆ ಅರ್ಹರಿರ್ತಾರೆ ವಧುವರರು, ಅವರ ತಂದೆ ತಾಯಿ ಜೊತೆ ಬಂದು ನೋಂದಾಯಿಸ್ಕೊಳ್ಳೋಕ್ಕೆ ಅನುಕೂಲ ಮಾಡಿಕೊಡ್ಬೇಕು ಅಂತೇಳಿ ಅನುಕೂಲದ ದೃಷ್ಟಿಯಲ್ಲಿ ಇವತ್ತು ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ನಾವು ಮನವಿ ಮಾಡ್ತಾ ಇದ್ವಿ. ಅದಕ್ಕೆ ತಮ್ಮೆಲ್ಲರ ಸಹಕಾರ ಇರಲಿ ಅಂತೇಳಿ ನಾನು ವಿನಂತಿ ಮಾಡ್ತಾ ಇದ್ದೀನಿ. ಏನಾಯ್ತು ಕೇಳಿದ್ರೆ ಆಮೇಲೆ SLC TC xerox, SLC ಇರ್ಬೋದು, ಸೆವೆಂತ್ ಇರ್ಬೋದು, ಯಾವುದೇ ಓದಿದ್ರು ಸ್ಕೂಲಲ್ಲಿ TC xerox.
Last year ಮಾಡಿದವರು ಹೊರ ರಾಜ್ಯದವ್ರು ಏನಾದ್ರು ಬಂದಿದ್ರಾ ಇಲ್ಲ ನಮ್ಮ ಕರ್ನಾಟಕದವರೇ ಇದ್ರ?
ಇಲ್ಲ ಹೊರರಾಜ್ಯ, ಬೆಳಗಾವಿ ಎಲ್ಲರೂ ಹೊರರಾಜ್ಯದವರೆಲ್ಲರೂ ಇದ್ರು.
ಹೊರ ರಾಜ್ಯದವರು.
ತಮಿಳುನಾಡು, ಕೇರಳ, ಆಂಧ್ರ.
ಲಾಸ್ಟ್ ಟೈಮ್ ಎಷ್ಟು ಜೋಡಿ ಇದ್ರು ಸರ್ ಹೊರ ರಾಜ್ಯದವರು?
69 ಜೋಡಿ ಆಗಿತ್ತು. ಆ ಹೊರರಾಜ್ಯದವರು ಒಂದು 8 ಜೋಡಿ ಹೊರಗಡೆ. ಅಂದ್ರೆ ಹುಡುಗಿ ರಾಮನಗರದಲ್ಲಿ ಇರ್ತದೆ, ಹುಡುಗ ಆಂಧ್ರದಲ್ಲಿ ಇರ್ತಾನೆ, ಅಥವಾ ಹುಡುಗ ಇಲ್ಲಿರ್ತಾನೆ, ಹುಡುಗ ಗೋವಾದಲ್ಲಿ ಇರ್ತಾನೆ, ಈ ತರ.
ಈ ಥರದ್ದು 8 ಜೋಡಿ ನೀವು ಲಾಸ್ಟ್ ಟೈಮ್.
ಹೌದೌದು,
ಈ ಸತಿ ಯಾವ್ದಾರ ನೋಂದಣಿ ಆಗಿದೆಯಾ?
ಇನ್ನೂ ಇಲ್ಲ,
ಹೊರ ರಾಜ್ಯದವರು ಹುಡುಗ ಹುಡುಗಿ ಒಂದೇ ರಾಜ್ಯದವ್ರು ಇರೋದು ಅಂತಾರೆ.
ಇಲ್ಲ, ಆ ಥರ ಆಗಿಲ್ಲ, ಈ ತರ.
ಎಷ್ಟು ಜನ ದಾನಿಗಳು ಕೈ ಜೋಡಿಸಿದ್ದಾರೆ ಸಂಸ್ಥೆಗಳು ನಿಮ್ಮೊಟ್ಟಿಗೆ?
ಹಾ ಹಾ ಹೇಳಿ ಸರ್.
ಅಂದ್ರೆ ಅವ್ರು ಹೇಳ್ತಾ ಇರೋದು ದೇವಸ್ಥಾನ ಆಡಳಿತ ಮಂಡಳಿ ಅಷ್ಟೇನಾ, ಬೇರೆ ಬೇರೆ ಸಂಘ ಸಂಸ್ಥೆಗಳು?
ನಿಮ್ಮ ವಿವಾಹ ವೇದಿಕೆ ಜೊತೆಗೆ.
ಹೇಳ್ತೀವಿ ಅಂದ್ರೆ ನೂತನ ವಧುವರರಿಗೆ ಶುಭಾಶಯಗಳು. ಆ ಸಂಘದಿಂದ ಬ್ಯಾನರ್ ಹಾಕೊಳ್ಳಿ, ನಮ್ದೇನು ಅಭ್ಯಂತರ ಇಲ್ಲ. ದೇವಸ್ಥಾನ ಮುಂದೆಗಡೆ ಅವ್ರ ಸಂಘದ ಒಂದು ಹೆಸರಲ್ಲಿ ಒಂದು ಶುಭ ಕೋರ್ತಾರೆ, ಕೋರ್ಲಿ ಅಂತ ಅಷ್ಟೇ.
ಈಗ
ನೀನು
ಮಂಜುನಾಥ್ ಸರ್, ಹೊರ ರಾಜ್ಯದವರು ಹುಡುಗ ಹುಡುಗಿ ಒಂದೇ ಜೋಡಿ ಕೂಡ ಬಂದು ಕೂಡ ಮದುವೆ ಮಾಡ್ಕೊಡ್ತೀರಾ?
ಮಾಡ್ತೀವಿ. ತಂದೆ ತಾಯಿ ಬರಬೇಕು, ಬಟ್ ರೆಕಾರ್ಡ್ಸ್ ಇರಬೇಕು. ಅವ್ರ ಪೋಷಕರು ಒಂದು ವೇಳೆ ತಂದೆ ಇಲ್ಲ ಅಂದ್ರೆ ತಾಯಿ, ತಾಯಿ ತಂದೆ ಇಬ್ರು ಇಲ್ಲ ಅಂದ್ರೆ ಅಣ್ಣ ತಮ್ಮದಿರು, ಅಕ್ಕ ತಂಗಿದ್ರು ಯಾರಾದ್ರೂ ಹೋದ್ರೆ ಅವ್ರ ಕುಟುಂಬದ ಸದಸ್ಯರು ಬಂದು ಒಂದು ನೋಂದಾಯಿಸಿ ಸೈನ್ ಮಾಡ್ತಾರೆ. ಅದು ನಾವಿಷ್ಟಕ್ಕೆ ತೀರ್ಮಾನ ಇಲ್ಲ. ಸಮಾಜ ಕಲ್ಯಾಣ ಇಲಾಖೆಗೆ ಇವ್ರು ಕೊಟ್ಟಂತ ಪೂರ್ತಿ ದಾಖಲಾತಿಗಳನ್ನ ಸಬ್ಮಿಟ್ ಮಾಡ್ತೀವಿ, ಅವ್ರ ಸರ್ಟಿಫಿಕೇಟ್ ತಗೊಳ್ತೀವಿ, ಕರೆಕ್ಟ್ ಆಗಿದೆ ಅಂತ ಸರ್ಟಿಫಿಕೇಟ್ ಕೊಟ್ಟರೆ ಬಟ್ಟೆಗೆ ಆಹ್ವಾನಿಸ್ತೀವಿ ನಾವು, ಬಟ್ಟೆ ಕೊಡೋದಕ್ಕೆ. ಅಲ್ಲಿಂದ ಪ್ರಾರಂಭ ಆಗ್ತದೆ. ಬೇರೆ.